ಕೈಲಾಸವಾಸ ಗೌರೀಶ ಈಶಾ, ಕೈಲಾಸವಾಸ ಗೌರೀಶ ಈಶಾ. ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಕೈಲಾಸವಾಸ ಗೌರೀಶ ಈಶಾ. ಅಹೋರಾತ್ರಿಯಲಿ ನಾನು ಅನುಚರಾಗ್ರಣಿಯಾಗಿ ಮಹಿಯೊಳಗೆ ಚರಿಸಿದೆನು ಮಹಾದೇವನೇ. ಅಹೋರಾತ್ರಿಯಲಿ ನಾನು ಅನುಚರಾಗ್ರಣಿಯಾಗಿ ಮಹಿಯೊಳಗೆ ಚರಿಸಿದೆನು ಮಹಾದೇವನೇ. ಅಹಿಭೂಷಣನೆಯನ್ನ ಅವಗುಣಗಳೆಣಿಸದಲೆ, ಅಹಿಭೂಷಣನೆಯನ್ನ ಅವಗುಣಗಳೆಣಿಸದಲೆ ವಿಹಿತ ಧರ್ಮದಿ ವಿಷ್ಣು ಭಕುತಿಯ ಕೊಡು ಶಂಭೋ ಕೈಲಾಸವಾಸ ಗೌರೀಶ ಈಶಾ. ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆಯಿಲ್ಲದೆ. ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆಯಿಲ್ಲದೆ. ಧನುಜ ಗಜಮದ ಹರಿ ದಂಡ ಪ್ರಣಾಮವ ಮಾಳ್ಪೆ, ಧನುಜ ಗಜಮದ ಹರಿ ದಂಡ ಪ್ರಣಾಮವ ಮಾಳ್ಪೆ. ಮಣಿಸು ಈ ಶಿರವ ಸಜ್ಜನರ ಚರಣದಲ್ಲಿ ಕೈಲಾಸವಾಸ ಗೌರೀಶ ಈಶಾ, ಕೈಲಾಸವಾಸ ಗೌರೀಶ ಈಶಾ. ಭಾಗೀರಥಿ ಧರನೆ ಭಯವ ಪರಿಹರಿಸಯ್ಯ ಲೇಸಾಗಿ ನೀ ಸಲಹೋ ಸಂತತ ಸರ್ವದೇವಾ. ಭಾಗೀರಥಿ ಧರನೆ ಭಯವ ಪರಿಹರಿಸಯ್ಯ ಲೇಸಾಗಿ ನೀ ಸಲಹೋ ಸಂತತ ಸರ್ವದೇವಾ. ಭಾಗವತ ಜನಪ್ರಿಯ ವಿಜಯ ವಿಠಲನಂಗೆ, ಭಾಗವತ ಜನಪ್ರಿಯ ವಿಜಯ ವಿಠಲನಂಗ್ರಿ ಜಾಗು ಮಾಡದೆ ಭಜಿಪ ಭಾಗ್ಯವನೆ ಕೊಡು ಶಂಭೋ ಕೈಲಾಸವಾಸ ಗೌರೀಶ ಈಶಾ ಕೈಲಾಸವಾಸ ಗೌರೀಶ ಈಶಾ. ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಕೈಲಾಸವಾಸ ಗೌರೀಶ ಈಶಾ ಕೈಲಾಸವಾಸ ಗೌರೀಶ ಈಶಾ.